ಫ್ಯಾನ್ ಬಂದ್ ಮಾಡಲಿ.
ನಾ ಹೇಳ್ಬಿಡಿ, ಎಲ್ಲರಿಗೂ ಸ್ವಾಗತ ಮಾಡಿದ್ದೇವೆ, ಎಲ್ಲ ಸ್ನೇಹಿತರೆ ಎಲ್ಲರೂ.
ಹಾಂ ಹಾಂ, ಎಲ್ಲ
ಇಲ್ಲ, ಬೈಟ್ ಕೊಡತ್ತಾರ ಬಿಡ್ರಿ, ಅದೇನು ಹೇಳ್ಬೇಡ್ರಿ.
ಬೈಟ್ ಕೊಡತ್ತಾರ, ಅದಕ್ಕೆ ಫ್ಯಾನ್.
ಅದು ಪ್ರೆಸ್ ಮೀಟ್ ಅದ್ರ ಬೇರೆ, ಜನರಲ್ ಬೈಟ್ ಅದ, ಕೊಡ್ರಿ.
ಈಗ ಮಾಜಿ ಮುಖ್ಯಮಂತ್ರಿಗಳು, ನನ್ನ ಆತ್ಮೀಯರು ಮತ್ತು ನನ್ನ ಹಿರಿಯರಾಗಿರ್ತಕ್ಕಂಥ jhpatelರವರ ಕಾರಿಗನೂರಲ್ಲಿರ್ತಕ್ಕಂಥ
ಜೋಶಿ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ, ಸನ್ಮಾನ್ಯ jhpatel ಸಾಹೇಬರು ಆ ಸ್ಕೂಲ್ನಲ್ಲಿ ಕಾರಿಗನೂರಲ್ಲಿ ಬಾಲ್ಯ ಜೀವನದಲ್ಲಿ ಓದಿದ್ರು. ಇವತ್ತು jhpatelರು ನಮ್ಮ ಮಧ್ಯದಲ್ಲಂತೂ ಇಲ್ಲ. ಅವರಿಲ್ಲ ಅಂತ ಇರ್ಲಿಕ್ಕೆ ಬಿಡೋದಕ್ಕೆ ಈ ಶಾಲೆಯ ಕನ್ನಡ ಶಾಲೆ, ಸರ್ಕಾರಿ ಕನ್ನಡ ಶಾಲೆ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಅದ. ಸುಮಾರು ಅಂದಾಜು 17 ರೂಮ್ಗಳಿರ್ತಕ್ಕಂಥ ಅದು ಒಂದು ಕನ್ನಡದ ಶಾಲೆ. ಆ 17 ರೂಮಲ್ಲಿ 2 ರೂಮ್ ಮಾತ್ರ ಮಕ್ಕಳು ಕೂರುವಂಗೆ ವ್ಯವಸ್ಥೆ ಅದ ಅಲ್ಲಿ. ಇನ್ನು 15 ರೂಮು ಸಂಪೂರ್ಣ ನಾಶ ಆಗೋಗ್ಯಾವ. ಈಗ ಬೀಳ್ತದೋ ಆಗ ಬೀಳ್ತದೋ ಅನ್ನೋ ಪರಿಸ್ಥಿತಿನಲ್ಲಿ ಅದ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರ ಅದ್ರ ಬಗ್ಗೆ ಭಾಳ ಚಿಂತನೆಯನ್ನು ಮಾಡಿಲ್ಲ. ನಾನು ಇವತ್ತು ಬೆಳಗ್ಗೆ, ನಿನ್ನೆ ಇವತ್ತು ಬೆಳಗ್ಗೆ ನಾ ಪತ್ರಿಕೆ ನೋಡಿದೆ, ಒಂದು ಯಾವುದೋ ಒಂದು ಪೇಪರು ನಿನ್ನೆ ಬೆಳಗಿದ್ದದು ನೋಡಿದಾಗ ಅದು ನನಗೆ ಭಾಳ ಆಶ್ಚರ್ಯ ಅನ್ನಿಸ್ತು. ಅಲ್ಲ, ಒಬ್ಬ ಅಂಥ ಕಾರಿಗನೂರಂಥ ಊರೊಳಗೆ 15 ರೂಮ್ಗಳು ಬೀಳು ಪರಿಸ್ಥಿತಿಗದವ, 2 ಸರಿ ಅದಾವ ಅಂತ ಹೇಳಿದ್ರೆ ಇದು ನಾಚಿಕೆಗೇಡಿ ಕೆಲಸ. ಇದು ಯಾರ್ಯಾರು ನೋಡಬೇಕಿತ್ತು, ಸರ್ಕಾರದ ಜವಾಬ್ದಾರಿ ಅದು, ಅದು ನಮ್ಮ ಯಾರ ಜವಾಬ್ದಾರಿ ಅಲ್ಲ. ಆದರೆ ಇವತ್ತು ಕೂಡ ಸರ್ಕಾರ ಅದನ್ನು ಏನೂ ಮಾಡಿಲ್ಲ. ಆದರೆ ನಾನು ಭಾಳ ಸೀರಿಯಸ್ ಆಗಿ ಯೋಚನೆ ಮಾಡಿ, jhpatelರು ನನ್ನ ಗುರುಗಳು, ನನ್ನ ಆತ್ಮೀಯರು, ನನ್ನ ಹಿರಿಯರು. ಬರೀ ಅವ್ರಿಗೆ ಅಷ್ಟೇ ಅಲ್ಲ, ಭಾಳ ಜನ ಹೇಳ್ತಾರೆ 35 ವರ್ಷ 40 ವರ್ಷ ಆದರೂ ಇವತ್ತಿಗೂ ಕೂಡ ನಾನು ರಾಮಕೃಷ್ಣ ಹೆಗಡೆ ಮತ್ತು ಪಟೇಲರು ಮರ್ತಿಲ್ಲ. ಸುಂದರವಾಗಿ ನನ್ನ ತೋಟದಲ್ಲಿ ನನ್ನ 2 ಮಕ್ಕಳಿಗೆ ಸುಂದರವಾದಂಥ ಮನೆಯನ್ನು ಕಟ್ಟಿ ಆ ಮನೆಯ ಹೆಸರನ್ನು ಸನ್ಮಾನ್ಯ ರಾಮಕೃಷ್ಣ ಹೆಗಡೆ jhpatelರ ನಿವಾಸ ಅಂತೇಳಿ ಹೆಸರಿಡ್ತಕ್ಕಂಥ ಪ್ರಯಾಸ ಇವತ್ತಿನ ದಿನಮಾನದಲ್ಲಿ 40 ವರ್ಷಗಳ ನಂತರ ಅದನ್ನು ನಾ ಮಾಡಿದೆ. ಆದರೆ ಇವತ್ತು ನನಗೆ ಅದು ಕೆಟ್ಟ ಅನ್ನಿಸ್ತು, ಆ ಸ್ಕೂಲದು ವ್ಯವಸ್ಥೆ ಇದು ಈ ರೀತಿ ಅದ ಅಂತೇಳಿ ಓದಿ ತುಂಬ ನನಗೆ ನೋವು ಆಗ್ಯದ, ಕೆಟ್ಟು ಆಗ್ಯದ. ಅದಕ್ಕೆ ಇದರ ಸಂಪೂರ್ಣ ಜವಾಬ್ದಾರಿ ಎಷ್ಟು ಸಾಧ್ಯದನೋ ಮಾಡಿಸ್ಲಿಕ್ಕೆ ಅದನ್ನು ಜವಾಬ್ದಾರಿ ನಾನೇ ತಗೋಬೇಕು ಅಂಥೇಳಿ ನಾ ತೀರ್ಮಾನ ಮಾಡಿದ್ದೀನಿ. ಆ ಜವಾಬ್ದಾರಿಯನ್ನು ಯಾವುದೋ ಒಂದು ಯೋಚನೆ ಯಾವುದೋ ಹೆಂಗೋನೋ ಮಾಡಿ ಒಟ್ಟು ಆ ಶಾಲೆ ಕಟ್ಟಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾನು ವಹಿಸ್ಕೋಬೇಕು ಅಂತ ಮಾಡೀನಿ ಅಂಥೇಳಿ ಸಂದರ್ಭದಲ್ಲಿ ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತೀನಿ.
ಯಾವ ತಾಲೂಕು ಬರ್ತದೆ ಸರ್? ಎಲ್ಲಿ ಬರ್ತದೆ ಕರಿನೂರು?
ಕಾರಿಗನೂರು, ದಾವಣಗೆರೆ,
ಚನ್ನಗಿರಿ, ದಾವಣಗೆರೆ.
ದಾವಣಗೆರೆ ಜಿಲ್ಲೆ ಅಲ್ಲ, ಈಗ ದಾವಣಗೆರೆ.
ಶಿವಮೊಗ್ಗ ಡಿಸ್ಟಿಕ್. ಹಾಂ, ದಾವಣಗೆರೆ, ಸಾರಿ, ಈಗ ಹ್ಞೂ.
ಸೊ ದಾವಣಗೆರೆ ಡಿಸ್ಟಿಕ್ಕಾ? ಓಕೆ, ನಾನು ನಮ್ಮ ಜಿಲ್ಲೆ ಅನ್ಸುತ್ತೆ.
ಈಗಂದ್ರೆ ಕಟ್ಟಿಸೋದಂದ್ರೆ ಏನು ಕೊಠಡಿ, ಎಷ್ಟು ಕೊಠಡಿ ಏನು?
ಏನು ಮಾಡೋದು ನೋಡಣ್ರಿ, ಏನು ಹೆಂಗೆ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಅಂದ್ರೆ ಮಾಡಿಸ್ತೇವೆ.
ಅದೇ ನಮ್ಗೇನು ಸ್ವಲ್ಪ ಬಿಜಾಪುರ ಅಂದ್ರೆ ನಮ್ದು NTPC ಇಂದ ಏನು ಏನು ಇದು ಕೊಡಿಸ್ಬೋದು, CRS
ಸರಿ ಸರ್.
ಅದು ನೋಡಣ್ರಿ, ಅದು ಹೆಂಗೆ
ಫಂಡ್ ಮಾಡ್ಬೋದು ತಿಳ್ಕೊಂಡು.
ನೋಡಿ, ಯಾವ್ದಾರ ಒಂದರಿಂದ.
ಮಾಡ್ಲಿಕ್ಕೆ ಒಟ್ಟು ಯಾವ್ದ್ರಿಂದಾರ ಒಟ್ಟು ಮಾಡಿಸೋ ಜವಾಬ್ದಾರಿ ನಾವು.
ಅಂದ್ರೆ ಈಗ ನಮ್ದು ಸಿದ್ದೇಶ್ವರರು, GM Siddeshwara ದೊಡ್ಡ ದೊಡ್ಡ ಕಂಪ್ನಿ ಅದಾವು.
ಈಗ ಬೆಳಿಗ್ಗೆ
ಅಲ್ಲಿ ಶಿವಶಂಕರ್ ಬಗ್ಗೆ ಧಾಡಿಗದ ಮೊದಲ ನೋಡ್ರಿ ಇದ್ರಾಗ ಅಲ್ಲ ನೋಡ್ರಿ, ಅಂತಿಂತ ಶ್ರೀಮಂತರು ಅದಾರ ಅವ್ರು. ಮನ್ಯಾಗ ರೊಕ್ಕ ಒಟ್ಟಿಟ್ಟಾರ, ಅವ್ರ ಮನಿ ರೇಡ್ ಮಾಡಿದ್ರೆ ನೂರಾರು ಕೋಟಿಗಟ್ಟಲೆ ಸಿಗ್ತದ. ಅಂಥವ್ರ ಮನಸ್ಸಿನಾಗ ಬರೋದಿಲ್ಲ.
ಇವೆಲ್ಲ ಆಫ್ the record.
ಏನು ಮಾಡ್ಲಿಕ್ಕಾಗ್ತದ?
ನಾ ಹೇಳೋದು ಏನದ ಅಂದ್ರೆ ಅವರು ಅವರೇ ಜಿಲ್ಲೆ MP ಇದ್ರು, ಹಂಗೆ ಕೊಡ್ಬೋದು ಈಸಿ ಅಂತೇಳಿ.
ಸರಿ, ಈಗ ಸಾಹೇಬ್ರು ಒಂದಿಷ್ಟು ಏನು ಹೇಳಿದ್ರು
ನಾವು ಮಾಡ್ತೇವೆ ತಗೋರಿ ಅದನ್ನು. ಅಲ್ಲಿ ಅವ್ರಿಗೆ ಹೋಗಿ ಹೇಳ್ತೀನಿ, ಅವ್ರಿಗೂ ಹೇಳ್ತೀನಿ, ನಾನು ಬಿಡೋದಿಲ್ಲ.
ಮತ್ತು ನಿಮ್ಮೂರಾಗ ಶಾಲೆ ಮಾಡಿದ್ರೆ ಹಂಗೆ ಹೈಟೆಕ್ ನಿಮ್ಮೂರಾಗ ಮಾಡಿದ್ರೆ ಉಪಯೋಗ ಇಲ್ಲ.
ನನ್ನ ಊರಾಗ ನೋಡಿರಿಲ್ಲ, ನಾನು ನನ್ನ ಊರ ನಾನು ಕಲಿತ ಶಾಲೆ ಹೆಂಗೆ ಮಾಡಿದ್ದೀನಿ. ಒಂದೂವರೆ ಕೋಟಿ ರೂಪಾಯಿ ಸರ್ಕಾರದಿಂದ ಖರ್ಚು ಮಾಡಿ ಮಾಡಿಸೀನಿ ಹಳಿ ಶಾಲೆ. ಬಹುಶಃ ರಾಜ್ಯದಲ್ಲಿ ಇದು ಮೊಟ್ಟ ಮೊದಲನೇದು ಇರಬೇಕು ನನ್ನ ಶಾಲೆ.
ಹಿಂದೆ ಶಿವಮೊಗ್ಗ ಜಿಲ್ಲೆ ಸರ್.